ಎಲ್ಲರಿಗೂ ನಮಸ್ಕಾರ, ಸರಿತಾ ವಿಲೇಜ್ ವ್ಲಾಗ್ಗೆ ಸ್ವಾಗತ. ನಾನಿವತ್ತು ಮಾಡ್ತಿರೋ ರೆಸಿಪಿ ಕೆಸಿನ್ ಸೊಪ್ಪಿನ ಸಾಂಬಾರು. ನಿಮಗೂ ಕೂಡ ಇಷ್ಟ ಆಗತ್ತೆ ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟಿಗೆ ನೋಡಿ, ಹೀಗೆ ಒಂದೊಂದೇ ಎಲೆಗಳನ್ನ ತಗೊಂಡು ನೀಟಾಗಿ ಸೋಸ್ಕೊಳ್ಬೇಕು. ಇಲ್ಲಾಂದರೆ ಅದರಲ್ಲಿ ಹುಳ, ಮೊಟ್ಟೆಗಳು ಮತ್ತು ಅದ್ರ ಗೂಡುಗಳೆಲ್ಲ ಇರುತ್ತೆ. ಹಾಗಾಗಿ ಒಂದೊಂದೇ ಎಲೆನ ನೋಡಿ ನೋಡಿ ಸೋಸ್ಕೋಬೇಕು. ಇನ್ನು ಸುಳಿ ಎಲೆಗಳನ್ನ ತಂದರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ ಮತ್ತು ಸೋಸೋದು ಕೂಡ ತುಂಬ ಈಸಿ. ಸುಳಿ ಎಲೆಯಲ್ಲಿ ಏನೂ ಹುಳಗಳೆಲ್ಲ ಇರಲ್ಲ. ಸೊ ನೋಡಿ, ಈಗ ಈ ಥರ ಒಂದೊಂದೇ ಬಿಡಿಸ್ಕೋಬೇಕು. ನನ್ನ ಮಗನೂ ನನಗೆ ಹೆಲ್ಪ್ ಮಾಡೋಕ್ಕೆ ಬಂದಿದ್ದಾನೆ. ಏನೋ ಒಂದು ಹಕ್ಕಿ ಕೂಗ್ತಾ ಇತ್ತು, ಸೊ ಅದನ್ನು ನೋಡ್ತಾ ಇದ್ದಾನೆ. ನೋಡಿ, ಈ ಥರ ಸುಳಿ ಎಲೆಗಳನ್ನು ತಂದರೆ ಸೋಸ್ಲಿಕ್ಕೂ ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ಇಂಥ ಸುಳಿ ಎಲೆಗಳಲ್ಲಿ ಹುಳಗಳು ಮತ್ತು ಗೂಡುಗಳೆಲ್ಲ ಇರಲ್ಲ. ತೊಳಿಲಿಕ್ಕೆ ಮತ್ತು ಕ್ಲೀನ್ ಮಾಡಲಿಕ್ಕೆಲ್ಲ ಸುಲಭ. ನೀವು ತೋಟದಿಂದ ಸೊಪ್ಪುಗಳನ್ನ ತರೋದಾದರೆ ಸುಳಿ ಎಲೆಗಳನ್ನ ತಂದು ಸಾಂಬಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಎಲ್ಲನೂ ಕ್ಲೀನ್ ಮಾಡಿ ನೋಡಿ, ಈಗ ಒಂದೊಂದೇ ಎಲೆಗಳನ್ನ ತೊಳ್ಕೊಬೇಕು. ಅದರೊಳಗೆ ಡಸ್ಟು ಮತ್ತು ಮಣ್ಣೆಲ್ಲ ಇರುತ್ತೆ, ಗೂಡುಗಳು ಮತ್ತು ಸಣ್ಣ ಸಣ್ಣ. ಎರಡು ಸಲ ಎಷ್ಟು ನೀಟಾಗಿ ಎಲೆಗಳನ್ನ ತೊಳ್ಕೊಳ್ತೀವಿ ಅಷ್ಟು ನೀಟಾಗಿ ಮತ್ತು ಎರಡನೇ ಸರಿ ಕ್ಲೀನಾಗಿ ತೊಳೆಯೋ ಅವಶ್ಯಕತೆ ಇಲ್ಲ. ಫಸ್ಟಿಗೆ ನಾವು ಸ್ಟಾರ್ಟಿಂಗಲ್ಲೇ ಈ ಥರ ಕ್ಲೀನಾಗಿ ತೊಳ್ಕೊಬೇಕು. ಹೆಚ್ಕೊಳ್ಳೋಣ. ನೋಡಿ, ಹೆಚ್ಕೊಂಡಿದ್ದೀನಿ ಕ್ಲೀನಾಗಿ. ಈ ಥರ ಸಣ್ಣ ಸಣ್ಣಕ್ಕೆ ಹೆಚ್ಕೋಬೇಕು. ಮತ್ತು ಇದನ್ನು ಒಂದೆರಡು ಸಲ ತೊಳಿಬೇಕು. ನಿಮಗೆ ಎಷ್ಟು ಸಲ ಬೇಕೋ ಅಷ್ಟು ಸಲ ತೊಳ್ಕೊಂಡ್ರೆ ಆಗುತ್ತೆ. ನಾನು ಅಷ್ಟು ನೀಟಾಗಿ ತೊಳ್ಕೊಳ್ತೀವೋ ಅಷ್ಟು ಒಳ್ಳೆಯದು. ಇಲ್ಲಾಂದರೆ ಸಾಂಬಾರು ಮಧ್ಯ ಮಧ್ಯದಲ್ಲಿ ಮರಳುಗಳು ಸಿಕ್ಕೋದು, ಮಣ್ಣು ಸಿಕ್ಕೋದು, ಒಂಥರ ಕಲ್ಲು, ಸಣ್ಣ ಸಣ್ಣ ಕಲ್ಲುಗಳು ಸಿಕ್ಕೋದೆಲ್ಲ ಸಿಕ್ಕತ್ತೆ. ಹಾಗಾಗಿ ಈ ಥರ ನೀಟಾಗಿ ಒಂದೆರಡು ಸಲ ತೊಳ್ಕೊಬೇಕು. ನೋಡಿ, ಈಗ ಆಗಿದೆ. ನಾನು ಇದನ್ನು ಕುಕ್ಕರ್ಗೆ ಹಾಕ್ತಿದ್ದೀನಿ. ನಾನು ದೊಡ್ಡ ಕುಕ್ಕರಿಗೆ ಹಾಕ್ತಿದ್ದೀನಿ, ಸಣ್ಣ ಕುಕ್ಕರಲ್ಲಿ ಹಿಡೀತಿಲ್ಲ. ಹಾಗಾಗಿ ನೋಡಿ, ನಾನೀಗ ಹೆಚ್ಚಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಟೊಮೆಟೊನ ಆ್ಯಡ್ ಮಾಡ್ತಿದ್ದೀನಿ. ನೀವು ಖಾರಕ್ಕಾದರೂ ಹಾಕ್ಕೋಬೋದು, ಇಲ್ಲ ಡೈರೆಕ್ಟಾಗಿ ಈ ಥರ ಹಾಕ್ಕೋಬೋದು. ನಾನು ಇದಕ್ಕೆ ಹಾಕೋತಿದ್ದೀನಿ. ನೋಡಿ, ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ತುಂಬ ಉಪ್ಪು ಹಾಕೋದೇನು ಬೇಡ, ಲಾಸ್ಟಿಗೆ ಆ್ಯಡ್ ಮಾಡಿದ್ರೆ ಆಗುತ್ತೆ. ನಾನು ಸ್ವಲ್ಪ ಉಪ್ಪನ್ನ ಹಾಕ್ಕೊಳ್ತಿದ್ದೀನಿ. ಈಗ ಸ್ಟವ್ ಮೇಲಿಡೋಣ. ಸ್ಟವ್ ಮೇಲಿಟ್ಟು ಒಂದು ಎರಡು ಮೂರು ವಿಸಿಲ್ ಹೊಡೆಸಿದ್ರೆ ಸಾಕು. ತುಂಬ ಏನು ಸ್ಮ್ಯಾಶ್ ಆಗೋದು ಬೇಡ, ಅದು ಆಲ್ರೆಡಿ ಸ್ಮ್ಯಾಶ್ ಆಗಿರುತ್ತೆ. ಒಂದು ಎರಡು ಮೂರು ವಿಸಿಲಿಗೆ ಅದು ಸ್ಮ್ಯಾಶ್ ಆಗಿರುತ್ತೆ. ಈಗ ಖಾರದ ರುಬ್ಕೊಳ್ಳೋಣ. ಖಾರ ರುಬ್ಕೊಳ್ಳೋಕೆ ಏನೇನು ಹಾಕಬೇಕಂತ ಹೇಳ್ತೀನಿ. ಸ್ವಲ್ಪ ಕೊತ್ತಂಬರಿ, ನಿಮಗೆ ಎಷ್ಟು ಬೇಕಷ್ಟು ಕೊತ್ತಂಬರಿ ಹಾಕ್ಕೊಳ್ಳಿ. ನಿಮಗೆ ಯಾವ ಮೆಣಸು ಬೇಕು ಆ ಮೆಣಸು ನೀವು ಯೂಸ್ ಮಾಡ್ಕೋಬೋದು. ನಾನು ಜೀರಿಗೆ ಮೆಣಸು ಅಂತ ಇದನ್ನು ತಗೊಳ್ತಿದ್ದೀನಿ.
ನಮ್ಮ ಮಲೆನಾಡು ಸೈಡಲ್ಲಿ ಇದು ಫೇಮಸ್ಸು ಜೀರಿಗೆ ಮೆಣಸು. ನಿಮಗೆ ಯಾವ ಮೆಣಸು ಬೇಕೋ ಆ ಮೆಣಸನ್ನ ನೀವು ತಗೋಬಹುದು. ಹಸಿ ಮೆಣಸು ಕೂಡ ತಗೋಬೋದು, ಇಲ್ಲ ಒಣ ಮೆಣಸು ಕೂಡ ನೀವು ತಗೋ. ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಬೇಕಾದರೆ ನೀವು ಲಾಸ್ಟಿಗೆ ಟೇಸ್ಟ್ ನೋಡಿ ಹಾಕಿದ್ರಾಯ್ತು. ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನಿವಾಗ ನೆನೆಸಿಟ್ಟಿರೋ ಹುಣಸೆ ಹುಳಿನ ತೊಗೊಳ್ತೀನಿ. ಜಾಸ್ತಿ ಅಮಟೆಕಾಯಿನ ಯೂಸ್ ಮಾಡೋದು ನೋಡಿ. ಈಗ ಸ್ವಲ್ಪ ತುರಿದಿಟ್ಟಿರೋ ಕಾಯಿನ ಹಾಕ್ಕೊಳ್ತೀನಿ. ಜಾಸ್ತಿ ಏನು ಬೇಡ, ಸ್ವಲ್ಪ ಹಾಕಿದ್ರೆ ಸಾಕು. ಕಾಯಿ ತುಂಬ ಹಾಕಿದ್ರೆ ಚೆನ್ನಾಗಾಗೋಲ್ಲ, ಹಾಗಾಗಿ ನಾನು ಸ್ವಲ್ಪ ತೊಗೊಳ್ತಿದ್ದೀವಿ. ಇದನ್ನು ರುಬ್ಕೊಳ್ಳೋಣ. ಈಗ ರುಬ್ಕೊಂಡಾಯಿತು ನೋಡಿ, ಈ ಥರ ಆಗಿದೆ ಪೇಸ್ಟು. ನೋಡಿ ಕುಕ್ಕರಲ್ಲಿ ಏನು ಚೆನ್ನಾಗಿ ಕರಗಿದೆ ಅಂತ. ಇದನ್ನೀಗ ಬೇರೆ ಪಾತ್ರೆಗೆ ಆ್ಯಡ್ ಮಾಡ್ಕೊಳ್ಳೋಣ. ಆ್ಯಡ್ ಮಾಡ್ಕೊಂಡಿದ್ದ ತಕ್ಷಣ ನಾನು ಇವಾಗ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ ಇಂಗ್ರೀಡಿಯೆಂಟ್ನ ನಾನು ಇವಾಗ ಇದಕ್ಕೆ ಹಾಕ್ಕೊಳ್ತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಇವಾಗ ಒಗ್ಗರಣೆ ಹಾಕೋಕ್ಕೆ ಶುರು ಮಾಡೋಣ. ಒಗ್ಗರಣೆಗೆ ನಾನು ಬೆಳ್ಳುಳ್ಳಿ, ಮೆಣಸು ತೊಗೊಂಡಿದ್ದೀನಿ, ಮತ್ತು ಸಾಸಿವೆ, ಇದು ಕರಿಬೇವು. ನಿಮಗೆ ಬೇಕು ಅಂದರೆ ತಗೋಬೋದು. ಒಗ್ಗರಣೆ ಹಾಕ್ಕೊಳ್ಳೋಣ. ಪಾತ್ರೆನ ಸ್ಟವ್ ಮೇಲೆ ಇಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಹಾಕೊಂಡ ನಂತರ ಇದಕ್ಕೆ ನಾವು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಹಾಕಿ ಈಗ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಈ ಕಡೆ ಸಾಂಬಾರು ಕುದೀತಿದೆ. ಒಗ್ಗರಣೆ ಹಾಕಿದ ತಕ್ಷಣ ಸಾಂಬಾರು ರೆಡಿ ಆಗುತ್ತೆ. ಈಗ ನೋಡಿ ಒಗ್ಗರಣೆ ಹಾಕ್ತಿದೆ. ಒಗ್ಗರಣೆ ಸಾಂಬಾರಿಗೆ ಆ್ಯಡ್ ಮಾಡೋಣ. ಹಾಕಿ ಹಾಕಿದಷ್ಟು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ಐದು ನಿಮಿಷ ಮುಚ್ಚಿಡೋಣ. ಮುಚ್ಚಿ ಮುಚ್ಚಿಡಲಿಲ್ಲ ಅಂದರೆ ಫ್ಲೇವರೆಲ್ಲ ಹೊರ ಹೋಗುತ್ತೆ. ಈಗ ನೋಡಿ ಸಾಂಬಾರು ರೆಡಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ಸರಿ ಮಾಡ್ಕೋಬೇಕು ಅಂತ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ ಪ್ಲೀಸ್, ನಾನು ಸರಿ ಮಾಡ್ಕೊಳ್ತೀನಿ. ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.